ನಮಸ್ಕಾರ ಸ್ನೇಹಿತರೆ, ನಾನು ಭಾರತಿ. ನಾವು ಮೊನ್ನೆ ಶನಿವಾರ ಎಲ್ಲನೂ ಫಂಕ್ಷನ್ ಇತ್ತು.
ಏನ್ ಇದು?
ಬೆಳಗ್ಗೆಯಿಂದ ಏಳು ಗಂಟೆವರೆಗೂ ಕೆಲಸ ಮಾಡ್ಬಿಟ್ಟು ಹೋಗ್ತೀವಿ ನೈಟು. ಮತ್ತು ಮಿಕ್ಕಿರೋದು ಸ್ವಲ್ಪ ಪಾತ್ರೆ ಇತ್ತು, ಅದು ತೊಳೆದ್ಬಿಟ್ಟು ಹೋಗೋಣ ಅಂತೇಳಿ ಎಲ್ಲರೂ ಭಾನುವಾರ ಬಂದಿದ್ದೀವಿ ಸ್ನೇಹಿತರೆ. ನೋಡ್ರಿ, ಇವಾಗ ಈ ಥರ ಪಾತ್ರೆಗಳು ಅರ್ಧ ಗಂಟೆಗೆ ಒಂದ್ಸರಿ ಇಷ್ಟಿಷ್ಟು ಪಾತ್ರೆಗಳು ಬೀಳ್ತೈತೆ. ಎಲ್ಲರೂ ಕಲರ್ ಡ್ರೆಸ್ ಹಾಕೊಂಡು ಬಂದವ್ರೆ, ಒಬ್ಬೊಬ್ಬರು ಯೂನಿಫಾರ್ಮಲ್ಲೇ ಬಂದವ್ರೆ. ಇಲ್ಲಿ ನಾವು ಹತ್ತು ಜನ ಕೆಲಸ ಮಾಡ್ತೀವಿ. ಹತ್ತು ಜನನೂ ನಾವು ಜೊತೆಯಲ್ಲಿ ಅಕ್ಕ ತಂಗಿದಿರು ಯಾವ ಥರ ಇರ್ತೀವೋ ಆ ಥರನೇ ಖುಷಿ ಖುಷಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಜಗಳ ಮಾಡ್ತೀವಿ, ಮತ್ತೆ ಒಂದಾಯ್ತೀವಿ. ಬೆಳಗ್ಗೆ ಬರೋದು ನಾವು ಆರು ಮುಕ್ಕಾಲಿಗೆ ಒಳಗಡೆ ಇರಬೇಕು, ಸಾಯಂಕಾಲ ನಾಲ್ಕು ಗಂಟೆಗೆ ಬಿಡ್ತಾರೆ. ಅಷ್ಟೊತ್ತವರೆಗೂ ನಮಗೆ ಮನೆ ಇದೇನೆ, ನಾವು ನಮ್ಮ ಮನೆ ಅಂದ್ಕೊಂಡೆ ನಾವು ಇಲ್ಲಿ ಕೆಲಸ ಮಾಡೋದು. ಎಲ್ಲರೂ ಜಗಳ ಮಾಡ್ತೀವಿ, ಮತ್ತೆ ಒಂದಾಯ್ತೀವಿ. ನಮ್ಮ ಕೆಲಸ ಏನಾಯ್ತೋ ಅದು ಮಾಡ್ಕೊಂಡು ಹೋಯ್ತೀವಿ. ಕೈ ತುಂಬ ಕೆಲಸ ಮಾಡ್ತೀವಿ. ಇಲ್ಲಿ ನಮಗೆ ಹೊಟ್ಟೆ ತುಂಬ ಊಟ ಸಿಗ್ತೈತೆ, ಸಂಬಳ ಕೊಡ್ತಾರೆ.
ಅವ್ರ ಗೌಡ್ ಯಾಕಂದ್ರೆ ನೀನು ನೋಡು ಹಂಗೆ
ಆರಾಮಾಗಿ ಖುಷಿ ಖುಷಿಯಾಗಿ ನಮ್ಮನೇಲಿ ನಾವು ಯಾವ ಥರ ಇರ್ತೀವೋ ಆ ಥರನೇ ಎಲ್ಲ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ಕೊಂಡು ಹೋಯ್ತೀವಿ.
ಬರೇ ಕವರ್ಗಳೇ ಕಟ್ಕೊಂಡಿವಿ.
ಇಲ್ಲಿ ಕೆಲಸ ಮಾಡೋಕ್ಕೂ ತುಂಬ ಖುಷಿ ಅನ್ನಿಸ್ತೈತೆ ಸ್ನೇಹಿತರೆ.
ಗೌರಿ ಗೌರಿ ನೋಡ್ರಿ, ಸ್ಮೈಲ್ ನೋಡಿ
ಎಷ್ಟೇ ಕೆಲಸ ಜಾಸ್ತಿ ಎಷ್ಟು ಇದ್ರೂ ನಮ್ಮ ಮನಸ್ಸಿಗೆ ನಮಗೆ ಬೇಜಾರೇ ಆಗಲ್ಲ.
ನೋಡಿ.
ಒಂದು ಐದು ನಿಮಿಷ ಕಿತ್ತಾಡ್ತೀವಿ, ಮತ್ತೆ ಒಂದಾಯ್ತೀವಿ, ಕಿತ್ತಾಡ್ತೀವಿ, ಒಂದಾಯ್ತೀವಿ.
ಆಯ್
ಈ ಥರ ಎಲ್ಲರೂ ಕೆಲಸ ಮಾಡಿಕೊಂಡು ನಗ್ತಾ ನಗ್ತಾ ಸಾಯಂಕಾಲ ಮನೆಗೆ ಹೋಯ್ತೀವಿ.
ಆಯ್ ಆಯ್ ಆಯ್. ಹಾ, ಅವಳು ಇಲ್ಲೇ ಇದ್ದಾಳೆ, ಹೋಗ್ರಿ.
ನಾವು ಮನೆಯಲ್ಲಿ ಜಾಸ್ತಿ ಇರಲ್ಲ ಸ್ನೇಹಿತರೆ. ನಾವು ಜಾಸ್ತಿ ಟೈಮು ಇರೋದು ಅಂತಂದರೆ ಈ ಕೆಲಸದ ಜಾಗದಲ್ಲಿ.
ಹಾ ಸ್ಮೈಲ್. ಹಾ ಆಯ್, ಟಾಟಾ ಬಾಯ್ ಬಾಯ್.
ನಮ್ಮನ್ನ ಇಲ್ಲಿ ಕೆಲಸದ ಜಾಗದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಂಡವ್ರೆ. ಎಲ್ಲರೂ ಅಷ್ಟೇ, ಎಲ್ಲರೂ ಒಂದು ಮರ್ಯಾದೆ ಕೊಟ್ಟು ಮಾತಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡವ್ರೆ.
ಅಯ್ಯ ಹೋಗು ನೀನು.
ನೋಡ್ರಿ, ಈ ಥರ ಅರ್ಧ ಇವತ್ತಂದ್ರೆ ನಾವು ತುಂಬ ನಿಧಾನ ಕೆಲಸ ಮಾಡ್ತಾ ಇದೀವಿ.
ಆಯ್ತಾ ನೋಡ, ಆಯ್ತು,
ಯಾಕಂದರೆ ಭಾನುವಾರ ಅಲ್ವಾ, ಕೆಮಿಕಲ್ ಹಾಕೊಂಡಿಲ್ಲ, ಏನೂ ಇಲ್ಲ. ಮತ್ತೆ ಬೆಳಗ್ಗೆ ಬರಬೇಕು, ಅವಾಗ ಕೆಮಿಕಲ್ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಗಲೀಜೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತೇಳಿ ನಿಧಾನ ಕೆಲಸ ಮಾಡ್ತಾ ಇದ್ದೀವಿ. ಬೇರೆ ಟೈಮಲ್ಲಂದರೆ ಫಾಸ್ಟಾಗಿ ಮಿಷಿನ್ ಥರ ಕೈ ಆಡಬೇಕು, ಅಷ್ಟು ಫಾಸ್ಟಾಗಿ. ಈ ಥರ ಪಾತ್ರೆ ಅಂದರೆ ಬೆಳಗ್ಗೆ ಸಾಯಂಕಾಲವರೆಗೂ ಬರ್ತಾನೆ ಇರುತ್ತೆ.
ಸಾಕ್ ಬಿಡು. ಇನ್ನೇನು
ಕಟೋರಿ, ಲೋಟಗಳು, ತಟ್ಟೆಗಳು ಲೆಕ್ಕನೇ ಇಲ್ಲ ಸ್ನೇಹಿತರೆ.
ಏನ್ ಮಾಡೋದು? ಅಯ್ಯೋ ಎಲ್ಲ ಅವಾಗೆ ತೆಗ್ದಾಳ ಪಾತ್ರೆ.
ಈ ಥರ ಪಾತ್ರೆಗಳು ಬೆಳಗ್ಗೆ ಅಷ್ಟು ಪಾತ್ರೆ ತೊಳೆದ್ರೂ ನಮಗೇನು ಬೇಜಾರಾಗಲ್ಲ. ಖುಷಿ ಖುಷಿಯಾಗಿ ಎಲ್ಲರೂ ಒಂದೇ ಇದ್ರಲ್ಲಿ ಕೆಲಸ ಮಾಡ್ಕೊಂಡು ಹೋಯ್ತೀವಿ.
ಹ್ಞೂ ತೆಗ್ದಿನಮ್ಮ. ಏ ಆ ಮುಂದೆ ಜಾಸ್ತಿ ತೆಗ್ದು.
ನಮ್ಮ ಮನೆಯಲ್ಲಿ ಎಲ್ಲಿ ಎಲ್ಲರ ಮನೆಯಲ್ಲೂ ಒಬ್ಬೊಬ್ಬರ ಮನೆಯಲ್ಲೂ ಒಂದೊಂದು ಥರ ಕಷ್ಟ ಐತೆ ಸ್ನೇಹಿತರೆ. ಆದರೂ ಬಂದು ಇಲ್ಲಿ ಎಲ್ಲರೂ ನಗ್ತಾ ನಗ್ತಾ ಖುಷಿ ಖುಷಿಯಾಗಿ ಕೆಲಸ ಮಾಡ್ಕೊಂಡು ಹೋಯ್ತಾರೆ. ಇಲ್ಲಿ ಯಾರ ಮನೇಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಏನೂ ಇಲ್ಲ, ಎಲ್ಲರ ಮನೆಯಲ್ಲೂ ಒಂದೊಂದು ಥರ ಪ್ರಾಬ್ಲಮ್. ಇವಾಗ ಬೆಳಗ್ಗೆ ಸೋಮವಾರ ಬಂದಿದ್ದೀವಿ. ಅದು ತೊಳೆದಿರೋದೆಲ್ಲ ಎಲ್ಲ ಎತ್ತಿಟ್ಟು ಎಲ್ಲ ಕ್ಲೀನ್ ಮಾಡಿ, ನೆನ್ನೆ ತೊಳೆದಿರೋದಕ್ಕೆ ಎಲ್ಲ ಕೆಮಿಕಲ್ ಎಲ್ಲ ಇದು ಮಾಡಿ ನೋಡಿ ಎಲ್ಲ ಎತ್ತಿಟ್ಟಿದ್ದೀವಿ. ನೋಡಿ, ಇವಾಗೆಲ್ಲ ಅದು ಜಾಗಕ್ಕೆ ಅದು ಮಡಗಬೇಕು, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಡಗಿದ್ದೀವಿ. ಇದೆಲ್ಲ ತೊಳೆದಿರೋದು ನಾವು ನೆನ್ನೆ ದಿನ.
ನೋಡಿ, ಎಲ್ಲ ಆಟ್ ಬಾಕ್ಸ್ಗಳು, ತಟ್ಟೆಗಳು ಈ ಥರ ಒಂದು ದಿನಕ್ಕೆ ಎಷ್ಟು ಬರುತ್ತೋ ಲೆಕ್ಕನೇ ಇಲ್ಲ. ಇದು ಸಾಯಂಕಾಲ ಹೋಗುವಾಗ ಬಿಟ್ಬಿಟ್ಟು ಹೋಗಿರೋದು ಪಾತ್ರೆಗಳು. ನೋಡಿ, ಎಲ್ಲರೂ ಖುಷಿ ಖುಷಿಯಾಗಿ ಟೀ ಕುಡಿತಾವ್ರೆ. ಎಲ್ಲ ತೊಳೆದಾದ್ಮೇಲೆ ಬೆಳಗ್ಗೆನೆ ಬಂದು ನಮ್ಮ ಸೂಪರ್ವೈಸರ್ಗೆ ಸ್ವಲ್ಪ ತೋರಿಸ್ತೀನಿ ಇರಿ. ಅವಳಂತೂ ತುಂಬ ಕಾಮಿಡಿ, ನಮ್ಮನ್ನಂತೂ ತುಂಬ ಹಚ್ಕೊಂಡವಳೆ. ನೋಡಿ ಬಂದು ಇವಳೇ ನಮ್ಮ ಸೂಪರ್ವೈಸರು.
ಏ ಇಲ್ಲ,
ಇವಳ ಹೆಸರು ದೀಪಿಕಾ ಅಂತ, ನಾವು ದೀಪಿಕಾ ಅಂತಾನೆ ಕರೆಯೋದು.
ಇವಳು ನಮ್ಮ ಸೂಪರ್ವೈಸ್ರ.
ಮೇಡಮು ಗೀಡಮು ಏನೇ ಕರೆಯಲ್ಲ, ನಮ್ಮ ಹೊಟ್ಟೆ ಹುಟ್ಟಿದ ಮಗಳ ಥರ ನಾವು ನೋಡ್ಕೊಂಡಿದ್ದೀವಿ. ಯಾವ ಕೆಲಸ ಆದರೆ ಏನು ಸ್ನೇಹಿತರೆ, ನಾವು ಮನಸ್ಪಟ್ಟು ನಾವು ಯಾವುದೇ ಕೆಲಸ ಆಗಿರಲಿ ನಾವು ಕಣ್ಣು ಗೊತ್ಕೊಂಡು ನಾವು ಮಾಡಬೇಕು. ಯಾವ ಕೆಲಸ ಆದರೆ ಏನು, ಎಲ್ಲ ಕೆಲಸನೇ, ಪಾತ್ರೆ ತೊಳೆಯೋದು ಕೆಲಸನೇ, ಎಲ್ಲ ಕೆಲಸನೇ. ನಾವು ನಿಷ್ಠೆಯಿಂದ ನಾವು ಆ ಕೆಲಸನ ಕಣ್ಣುಗೊತ್ಕೊಂಡು ನಾವು ಮಾಡಬೇಕಷ್ಟೆ. ನಾವು ಮಾಡೋ ಕೆಲಸದಲ್ಲಿ ನಾವು ಖುಷಿ ಕಾಣಬೇಕು ಅಷ್ಟೇ.
ಏ ಇಲ್ಲ, ಇವಳು ನಮ್ಮ ಸೂಪರ್ವೈಸ್ರ.
ಈ ಹುಡುಗಿ ಅಂತೂ ತುಂಬ ಒಳ್ಳೆಯವಳು ಸ್ನೇಹಿತರೆ, ನಮ್ಮನ್ನಂತೂ ಅಷ್ಟು ಚೆನ್ನಾಗಿ ನೋಡ್ಕೋತಾಳೆ. ಆಯಿತು, ಇವತ್ತು ಸ್ವಲ್ಪ ಮಕ್ಕಳು ಕಮ್ಮಿ ಅವೆ, ನಮಗೂ ಸ್ವಲ್ಪ ಕೆಲಸ ಕಮ್ಮಿ ಐತೆ. ಆರಾಮಾಗಿ ಕುತ್ಕೊಂಡು ಟೀ ಗೀ ಕುಡಿತವ್ರೆ. ಬೆಳಗ್ಗೆ ಟೈಮು ಬೆಳಗ್ಗೆನೆ ಮನೆಯಲ್ಲಿ ಮಾಡಿ ಕುಡಿಯೋಕ್ಕಾಗಲ್ಲ, ನಾವಿಲ್ಲೇ ಬಂದು ಟೀ ಕುಡಿಯೋದು. ಟೀ ಕಾಫಿ ಏನೇ ಆಗಲಿ ನಾವು ಇಲ್ಲೇ ಬಂದು ಕುಡಿತೀವಿ. ನಮಗಂತೂ ಇದು ಮನೆಯೇ ಸ್ನೇಹಿತರೆ. ನಾವು ನಮ್ಮ ಮನೇನ ನಾವು ಮನೆ ಅಂದ್ಕೊಂಡಿಲ್ಲ, ನಾವು ಕೆಲಸ ಮಾಡೋ ಜಾಗನೇ ನಾವು ನಾವು ಮನೆ ಅಂತ ಅಂದ್ಕೊಂಡಿದ್ದೀವಿ. ಬೆಳಗ್ಗೆ ಬರ್ತೀವಿ, ಆರಾಮಾಗಿ ಕೆಲಸ ಮಾಡ್ತೀವಿ, ನಗ್ತಾ ನಗ್ತಾ ಖುಷಿ ಖುಷಿಯಾಗಿ ಕೆಲಸ ಮಾಡ್ತೀವಿ. ಮನೆಗೆ ಸಾಯಂಕಾಲ ಆಯಿತು ಅಂದರೆ ಖುಷಿ ಖುಷಿಯಾಗಿ ಹೋಯ್ತೀವಿ. ಕೈ ತುಂಬ ಕೆಲಸ ಮಾಡ್ತೀವಿ, ಮನಸ್ಸು ತುಂಬ ಮಾತಾಡ್ತೀವಿ. ಧನ್ಯವಾದಗಳು ಸ್ನೇಹಿತರೆ.